ಶಿವನ ಶಾಶ್ವತ ಶಕ್ತಿ ಮತ್ತು ಪ್ರೀತಿಯು ನಿಮಗೆ ಸಂತೋಷ, ಶಾಂತಿಯೊಂದಿಗೆ ಶಿವನ ಆಶೀರ್ವಾದವನ್ನು ತರಲಿ ಎಂದು ಮಾಗಡಿ ಸ್ವಾಮಿಯವರು ಹಾರೈಸಿದರು. ಮಹಾಶಿವರಾತ್ರಿ ಹಬ್ಬದ ಶುಭ ಸಂದರ್ಭದಲ್ಲಿ ರಾಮನಗರ ಬಿಜೆಪಿ ಜಿಲ್ಲಾಧ್ಯಕ್ಷರು ಜಗನ್ನಾಥ ಗೌಡ್ರು ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಕೈ ಹಿಡಿದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿ, ಸದಾ ನಾವು ಜೊತೆಯಲ್ಲಿ ಕೈ ಜೋಡಿಸುತ್ತೇವೆ ಎಂದು ಮಾಗಡಿ ಸ್ನೇಹಿತರು ಅಭಿನಂದಿಸಿದರು. ಪರಮಶಿವನನ್ನು ನಂಬಿ ಹೇಳಿದರು. ಈ ಶುಭ ಗಳಿಗೆಯಲ್ಲಿ ಮಾಗಡಿ ಆನಂದ್ ಮಾತನಾಡಿ, ವಿಶ್ವದಾದ್ಯಂತ ಇರುವ ಹಿಂದೂಗಳು ಅವರ ತ್ರಿಮೂರ್ತಿ ದೇವರುಗಳಲ್ಲಿ ಪ್ರಮುಖರಾದ ಶಿವನನ್ನ ಪೂಜಿಸುತ್ತಾರೆ. ಜನರು ಪ್ರಾರ್ಥನೆ ಮತ್ತು ಮಂತ್ರಗಳನ್ನು ಪಠಿಸುವ ಮೂಲಕ ಉಪವಾಸ, ಧ್ಯಾನ ಮತ್ತು ಹಾಡುಗಳನ್ನು ಹಾಡುತ್ತಾ ರಾತ್ರಿ ಇಡೀ ಜಾಗರಣೆ ಮಾಡುವ ಮೂಲಕ ತಮ್ಮ ಭಕ್ತಿಯನ್ನು ತೋರಿಸುತ್ತಾರೆ. ಮುಂಜಾನೆ ಸ್ನಾನ ಮಾಡಿ ಶಿವನ ಆಶೀರ್ವಾದವನ್ನು ಪಡೆಯಲು ಹಾಲು ಮತ್ತು ಹೂವುಗಳಂತಹ ನೈವೇದ್ಯಗಳೊಂದಿಗೆ ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಶಿವನಿಗೆ ಮೀಸಲಾದ ಈ ಮಂಗಳಕರ ಸಮಯ ಶುಭವನ್ನುಂಟು ಮಾಡಲಿ ಎಂದು ಶಿವನ ಧ್ಯಾನವನ್ನ ಮಾಡಿದರು.